ಜಾತಿ ಗಣತಿಯ ವಿರುದ್ಧ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತವೆ. ವಿಶೇಷವಾಗಿ lingayat ಸಮುದಾಯ ಹಾಗೂ ಒಕ್ಕಲಿಗ ಸಮುದಾಯ ಜಾತಿ ಗಣತಿಯ ಜನಸಂಖ್ಯೆಯ ವಿರುದ್ಧವಾಗಿ ಆಕ್ಷೇಪವನ್ನು ಎತ್ತಾ ಇದ್ದಾರೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇದೀಗ ವಿಧಾನ ಪರಿಷತ್ನ ಸಭಾಪತಿಯಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವರಿದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಈಗ ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇವೆ. ನಮ್ಮ ಮನೆಗೂ ಬಂದಿಲ್ಲ, ಯಾರ ಮನೆಗೂ ಬಂದಿಲ್ಲ ಅನ್ನೋದು ಒಂದು ಅಭಿಪ್ರಾಯಗಳು ಬರ್ತಾ ಇವೆ. ನಿಮ್ಮ ಮನೆಗೆ ಏನಾದರೂ ಗಣತಿಗೆ ಬಂದಿದ್ರೆ ಸರ್?
ನಮ್ಮ ಮನೆಗೆ ಇವತ್ತಿನವರೆಗೆ ಯಾರೂ ಬಂದಿಲ್ಲ. ಹುಬ್ಬಳ್ಳಿಯಲ್ಲಿ ಅಥವಾ ಬೆಂಗಳೂರಲ್ಲಿ ನಮ್ಮ ಮನೆಗೆ ಯಾರೂ ಬಂದಿಲ್ಲ. ಪೇಪರ್ದಲ್ಲಿ ಮತ್ತು ಟಿ ವಿಯಲ್ಲಿ ನೋಡಿದ್ದು ಅಷ್ಟೇ ಗೊತ್ತು ಈ ಜಾತಿ ಗಣತಿ ಬಗ್ಗೆ. ಅದಕ್ಕೆ ಪರ ವಿರೋಧ ಎಲ್ಲ ಅದಾವೆ, ಅವು ಏನೇನು ಆಕಾವ ನೋಡ್ಬೇಕು ಮುಂದೆ. ಬಟ್ ಇವತ್ತಿನವರೆಗೂ ನಮಗೆ ಜಾತಿ ಗಣತಿಗೆ ಯಾರೂ ಬಂದಿಲ್ಲ.
ಸರ್, ತಾವು ಸಭಾಪತಿಯಾಗಿದ್ದೀರಾ, ಸರ್ಕಾರದ ವಿಶೇಷ ವಿಶೇಷ ಸ್ಥಾನದಲ್ಲಿರುವಂಥವ್ರು, ನಿಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ಹೇಗೆ ಸರ್ ಅಂತಿದು?
ನಾವು ಹೆಂಗೆ ಹೇಳೋಣ, ಅವ್ರು ಬರಲ್ಲ, ನಾವೇನು ಮಾಡೋಣ? ಆದರೆ ಎಲ್ಲ ಜಾತಿ ಗಣತಿ ಮಾಡ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರೆ, ಬರ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರೆ. ನಾ ಈಗ ಕೇಳಿದೆ ಫೋನ್ ಮಾಡಿ, ಒಬ್ಬರು ಕೇಳಿದೆ ಆಫೀಸರ್ಗೆ, ಸರ್ ಮಾಡೀವ್ರಿ ಅಂದರು. ನಮ್ಮ ಮನೆಗೆ ಕೇಳಿದ್ರೆ ನಮ್ಮ ಮನೆಗೆ ಇಲ್ಲ ಇಲ್ಲ ಯಾರು ಲಾಕ್ ಮಾಡ್ಕೊಂಡು ಈ ಕಡೆ ಬಂದಿದ್ದು ಮಾಡೀವಿ ಅಂತ ಹೇಳ್ಯಾರ. ಅದು ನಮ್ಮಲ್ಲಿ ಮಾತ್ರ ಜಾತಿ ಗಣತಿ ಆಗಿಲ್ಲ, ಬಟ್ ಆಗೈತೆ ಅಂತ ಹೇಳಿದರು. ಅದು ಎಷ್ಟು ಮಟ್ಟಿಗೆ ಕರೆನೋ ಸುಳ್ಳೋ ಗೊತ್ತಿಲ್ಲ, ನೋಡ್ಬೇಕು ನಾವು. ಜಾತಿ ಗಣತಿ ನಮ್ಮಲ್ಲಿ ಇನ್ನೂ ಯಾರಿಗೆ ಬಂದಿಲ್ಲ.
ಈ ಕುರಿತಂತೆ ಸರ್ಕಾರಕ್ಕೆ ಮತ್ತು ಸಿ ಎಂಗೆ ಏನಾದರೂ ಸಲಹೆ ಕೊಡ್ಲಿಕ್ಕೆ ಬಯಸ್ತೀರಾ ಅಂತ?
ಇಲ್ಲ, ಸರ್ಕಾರಕ್ಕೆ ನಾವು ಸಲಹೆ ಕೊಡುವಂಥದ್ದೇನಿಲ್ಲ. ಸರ್ಕಾರಕ್ಕೆ ಮುಖ್ಯಮಂತ್ರಿಗಳದಾರ, ಬುದ್ಧಿವಂತರದಾರ, ತಿಳುವಳಿಕೆ ಅದಾರ, ಮಾಡ್ತಾರೆ. ಮತ್ತು ಆಗಲೇ ಅವರು ಕ್ಯಾಬಿನೆಟ್ಗೆ ಹೋಯ್ತು ಅಂತಾರೆ. ಇನ್ನೊಂದು ಮಾತನ್ನು ಮುಖ್ಯಮಂತ್ರಿಗಳು, ಇದನ್ನು ನಾವು ಸದನದಲ್ಲಿ ತಂದು ಆ ಚರ್ಚೆ ಮಾಡಿ ಮಾಡ್ತೀವಿ ಅಂತಾರೆ. ಸದನ ಇದು ಸುಪ್ರೀಮ್, ಅವಾಗ ಬಂದಾಗ ಏನು ತೀರ್ಮಾನ ಆಕೈತೆ ಅಂತ ನೋಡಬೇಕು. ಈಗ ನಾವು ಅದನ್ನು ಇದು ಟೂ ಅರ್ಲಿ ಇದು ಹೇಳಕ್ಕೆ. ಸದನಕ್ಕೆ ಯಾವಾಗ ಅವ್ರು ಹೇಳ್ಯಾರ ಮುಖ್ಯಮಂತ್ರಿ, ಇದನ್ನು ನಾಳೆ ವಿಧಾನಮಂಡಲದಲ್ಲಿ ಪ್ರಸ್ತಾಪ ಮಾಡಿ ವಿಧಾನಮಂಡಲ ಒಪಿನಿಯನ್ ತೊಗೊಂಡು ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ವಿಧಾನಮಂಡಲ ಬಂದಾಗ ಏನಾಕೈತೆ ಅದು ಅಂತಿಮ ತೀರ್ಮಾನ ಆಗತ್ತೆ ನಾನು ಹೇಳ್ತೇನೆ.
ಒಂದು ಕಡೆ ನೀವು ಸಭಾಪತಿ ಇದ್ದೀರಾ, ಇನ್ನೊಂದು ಕಡೆ lingayat ಸಮುದಾಯದ ಪ್ರಬಲ ನಾಯಕರಾಗಿರುವಂಥವ್ರು, ಸಮಾಜದಲ್ಲಿ ಏನೇ ವಿಚಾರಗಳು ಬಂದರೂ ಸಹ ತಾವು ಮುನ್ನೆಲೆಗೆ ಇರ್ತೀರಾ. ಹೀಗಾಗಿ lingayat ಸಮುದಾಯದ ವಿಚಾರದಲ್ಲೂ ಸಹ ಸಾಕಷ್ಟು ಅಂಕೆ ಸಂಖ್ಯೆಗಳು ಕಡಿಮೆ ಆಗಿವೆ ಅನ್ನೋ ಒಂದು ಒತ್ತ ಇದು ಇರುವಂಥ ಆರೋಪ ಇರುವಂಥದ್ದು ಸರ್.
ಅದು ಏನಾಗಿದೆ ಹೇಳ ನಿಮಗೆ, ಅಲ್ಲೇ ಲಿಂಗಾಯತರೊಳಗೆ ಟೂ ಎ ಸಲುವಾಗಿ ಈಗ ಪಂಚಮಸಾಲಿ ಇದನ್ನು ಬಡ್ದಾಡಕತ್ಯಾರ ಸ್ವಾಮಿಗಳು, ಇವರೆಲ್ಲ ಬಡದ ರಿಪ್ ನಡೆದ್ವಿ. ಈಗ ಗಾಣಿಗರ ಅಂತ ಇರ್ತಾರೆ ನಮ್ಮಲ್ಲಿ, ಗಾಣಿಗ್ಯಾರ ಅಂತಾರೆ ಅವ್ರು ಲಿಂಗಾಯತರ. ಅವ್ರೇನು ಮಾಡ್ಯಾರ, ಟೂ ಎ ಕೊಟ್ಟು ಗಾಣಿಗರ ಅಂತ ತಿಳ್ಕೊಂಡ್ರೆ ಅವರು ಈ ಅದರ ಬೈದ್ರಾಗ ಬಂದ್ಬಿಟ್ರು. ಈಗ ಸಾದರು ಅಂತ ಇರ್ತಾರೆ, ಅಲ್ಲೇನಂದ್ರೆ ಕೆಲವು ಇವನ್ನ ಅವ್ರ ಫೆಸಿಲಿಟಿ ಕೊಟ್ಟು ಅವ್ರು ಹೋಗ್ತಾರೆ. ಹಿಂಗಾಗಿ ಏನಂತ ಮೊನ್ನೆ ಎಂ ಬಿ ಪಾಟೀಲ್ ಒಂದು ಕೋಟಿ ಹತ್ತು ಲಕ್ಷ ಮ್ಯಾಲೆ ಲಿಂಗಾಯತರದ ಅಂತ ಹೇಳ್ಯಾರ. ಅದು ಹಿಂದಿನ ಕಾಲಕ್ಕೆ ಭಾಳಷ್ಟು ಮಂದಿ ಅಂದ್ರೆ ಸುಮಾರು ಎಪ್ಪತ್ತೆಂಬತ್ತು ಮಂದಿ ಶಾಸಕರಿರ್ತಿದ್ರು ಹಿಂದಿನ ಕಾಲಕ್ಕೆ. ಅವಾಗ ಹಿಂಗೆಲ್ಲ ಈ ಸಬ್ಕಾಟ್ಗಳು ಇರಲಿಲ್ಲ. ಲಿಂಗಾಯತನೆಲ್ಲ ಬ ಗಾಣಿಗರು ಬಂದರು, ಪಂಚಮಸಾಲರು ಬಂದರು, ಬಣಜೀರು ಬಂದರು, ಸಾದರು ಎಲ್ಲರೂ ಬರ್ತಿದ್ರು, ಎಲ್ಲ ಜಾತಿಯವರು ಬರ್ತಿದ್ರು. ಹಿಂಗಾಗಿ ಅವಾಗ ಏನು ಅನಿಸ್ತಿದ್ದಿಲ್ಲ. ಈಗ ಹೆಂಗೆ ಹೆಂಗೆ ಫೆಸಿಲಿಟಿ ಸಿಗ್ತಾವೆ ಹಂಗೆ ಹಂಗೆ ಬಂದಾಗ ಈಗ ಸ್ವಲ್ಪ ಅದ್ರ ಏನಾಗೈತೆ ಅಂದ್ರೆ ಈ ಇದರಲ್ಲಿ ಕಡಿಮೆ ಅಂತ ತೋರ್ಸ್ಯಾರ ಅನ್ನುವಂಥದ್ದು ಬಂದಿದೆ. ಅದಕ್ಕೆ ಎಂ ಬಿ ಪಾಟೀಲ್ ಏನು ಹೇಳ್ಯಾರಲ್ಲ, ಅದು ನಾನು ಮೊನ್ನೆ ಟಿ ವಿಯಾಗ ನೋಡಿದೆ, ಅವ್ರು ಸರಿಯಾದ ರೀತಿ ಹೇಳ್ಯಾರ ಮತ್ತು ಸ್ಟಡಿ ಮಾಡ್ಯಾರ ಅವರು. ನಾವು ಅವರೆಲ್ಲ ಒಂದೇ ಇದ್ರಾಗಿದ್ದೀವಿ, ನಾನು ಅಧ್ಯಕ್ಷ ಆಗಿದ್ದೀನಿ, ಈಗೂ ಜಾಗತಿಕ lingayat ಅಧ್ಯಕ್ಷ ಇದೀನಿ. ಬಟ್ ನಂದೇನಂದ್ರೆ ಇದನ್ನು ಸರ್ಕಾರ ಸದನದಲ್ಲಿ ತಂದ್ರೆ, ವಿಧಾನಮಂಡಲ ತಂದ್ರೆ ಯಾರೂ ತಕರಾರು ಬರೋಂಗಿಲ್ಲ. ಮತ್ತು ಅವ್ರು ಹೇಳ್ಯಾರ, ವಿಧಾನಮಂಡಲದಲ್ಲಿ ಬಂದು ಚರ್ಚೆ ಆಗಿ ಹೋದ ನಂತರ ಏನು ತೀರ್ಮಾನ ಆಕತ್ತೆ ಅದು ಒಳ್ಳೇದಂತ ಅಂದರು.
ಅಂದರೆ ಪಬ್ಲಿಕ್ ಡೊಮೈನ್ ಆಗಬೇಕು ಮತ್ತು ಸದನದಲ್ಲಿ ಚರ್ಚೆ ಆಗಲೇಬೇಕು ಅನ್ನೋದು ನಿಮ್ಮ ಒತ್ತಾಯ.
ಆಗಲಿ, ಪಬ್ಲಿಕ್ ಡೊಮೇನ್ ಆಗಲಿ, ಚರ್ಚೆ ಆಗಲಿ, ಸರ ಅದ್ರ ಸರಿನೋ ತಪ್ಪು ಏನಂತೆಲ್ಲ ಆಗಲಿ, ಆದ ನಂತರ ಮಂದಿ ಸದನಕ್ಕೆ ಬರ್ತದಲ್ಲ, ಸದನ is the supreme. ಅವಾಗ ಬಂದಾಗ ಏನು ಒಪಿನಿಯನ್ ಬರ್ತೈತಿ ಅದರಂತೆ ಸರ್ಕಾರ ನಡೀತದೆ ನನ್ನ ನಂಬಿಕೆ ಇದೆ.
ಇದಿಷ್ಟು ಸಭಾಪತಿಯಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.